ನಾವು ಬ್ರೀಡ್ ಮಾಡೋದು ಜರ್ಮನ್ ಶೆಪರ್ಡ್ನೇ ಬ್ರೀಡ್ ಮಾಡ್ತೀವಿ, ಬೆಸ್ಟ್ ಕ್ವಾಲಿಟಿನೇ ಅವ್ರಿಗೆ ಕೊಡ್ತೀವಿ ಸರ್. ನಮ್ದು ಪಪ್ಪೀಸ್ ಔಟ್ ಆಫ್ ಕಂಟ್ರಿನೂ ಹೋಗಿದ್ದಾವ್ರಿ. ಜರ್ಮನ್ ಶೆಪರ್ಡ್ ಲಾಂಗ್ ಹೇರಲ್ಲಿ ಇವನೇ ಗೆದ್ದಿರೋದು. ಸೊ ನಂದು ಎಜೆಂಡಾ ಏನಂತಂದರೆ ಒಳ್ಳೆ quality dogs at reasonable price. German shepherd ಹೇಗಿದೆ ಅಂತಂದರೆ you can call it as a complete family dog and king of dogs ಅನ್ಬೋದು ನೀವು. ನನ್ನ ಹೆಸರು ಟೋನಿ ಪಾಲ್ ಅಂತ. ನಾವು ಇಲ್ಲೇ ಧಾರವಾಡದವರು. ಇದು ನಮ್ಮದು ಕೆನಲ್ ಮತ್ತು ಫಾರ್ಮ್ ಇದೆ. ನಮ್ದು ಆ್ಯಕ್ಚುಲಿ ಇಲ್ಲಿ ಮ್ಯಾಂಗೋ ಪ್ಲಾಂಟೇಷನ್ ಇದೆ. ಅದ್ರ ಕೂಡ ನಾವು dog breeding and dog training ಮಾಡಿ ಶೋಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ ಥ್ರೂ ಔಟ್ ಇಂಡಿಯಾ. ಸೊ ನಮ್ಮ ಕೆನಲ್ ಹೆಸರು ಬಂದುಬಿಟ್ಟು ಟೀಮ್ ಪಾಲ್ಸ್ ಅಂತ. ನನಗೆ ಪರ್ಸ್ನಲಿ ಜರ್ಮನ್ ಶೆಪರ್ಡ್ ತುಂಬ ಲೈಕು, ಯಾಕಂದರೆ ಎಲ್ಲರಿಗೂ ತಮ್ಮ ತಮ್ಮದು ಲೈಕಿಂಗ್ ಇರುತ್ತೆ. ಒಂದೊಂದು ಬ್ರೀಡ್ ಒಬ್ರೊಬ್ರಿಗೆ ಲೈಕ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಗೋಲ್ಡನ್ ರಿಟ್ರೀವರು, ಲ್ಯಾಬ್ರೆಡಾರು ಅದು ಮನೇಲಿ ಇಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಫ್ರೆಂಡ್ಲಿ ಆಗಿರುತ್ತೆ. ಬಟ್ ಜರ್ಮನ್ ಶೆಪರ್ಡ್ ಹೇಗಿದೆ ಅಂತಂದರೆ ನಿಮಗೆ ಅದು ಪ್ರೀತಿನೂ ಕೊಡುತ್ತೆ, ಈಗರ್ ಟು ಪ್ಲೀಸ್ ಮಾಡುತ್ತೆ, ಮತ್ತು ಗಾರ್ಡಿಂಗ್ನೂ ಮಾಡುತ್ತೆ. ಮಲ್ಟಿ ಟಾಸ್ಕಿಂಗ್ ರೋಲ್ ಕಂಪ್ಲೀಟಾಗಿ ಸ್ಯಾಟಿಸ್ಫೈ ಮಾಡುತ್ತೆ ಒಂದು ಫ್ಯಾಮ್ಲಿಗೆ. ಅದು you can call it as a complete family dog. ನಮ್ಮ ಕ್ವಾಲಿಟಿ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವು ಏನಿದಾವೆ ಎಲ್ಲ ಇಂಪೋರ್ಟ್ ಡಾಗ್ಸ್ ಇದ್ದಾವೆ. ನಾವು ಫಾರಿನ್ಲಿಂತ್ರನೇ, ಜರ್ಮನಿಲಿಂತ್ರ, ಕ್ರೊಯೇಷಿಯಾ, ಯುರೋಪಿಯನ್ ಕಂಟ್ರೀಸ್ಲಿಂತ್ರನೇ ಇಂಪೋರ್ಟ್ ಮಾಡಿರೋದು ಇವನ್ನ. ಎದಕ್ಕಂತಂದರೆ ಇದ್ರ ಜೆನೆಟಿಕ್ಸ್ ನಮಗೆ ಬೇಕಂತ. ನಂಬರ್ ಒನ್ ವರ್ಲ್ಡ್ದಲ್ಲಿ ಯಾರಿದ್ದಾರೆ, ಸೆಕೆಂಡ್ ಯಾರಿದ್ದಾರೆ, ಫೋರ್ತ್ ಯಾರಿದ್ದಾರೆ, ಥರ್ಡ್. ಸೊ ಅವ್ರದ್ದು ತಳಿ ನಾವು ತೊಗೊಂಡು ಬಂದು ನಾವಿಲ್ಲಿ ಬ್ರೀಡ್ ಮಾಡಿ ಇನ್ನೂ ನಮ್ಮ ಬ್ರೀಡಿಂಗ್ ಬೆಟರ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಕಂಟಿನ್ಯೂಸ್ಲಿ ಅದನ್ನೇ ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮದು ಡಾಗ್ಸ್ ಬಂದುಬಿಟ್ಟು registered from K C I ಇರುತ್ತೆ. ಸೊ ಜರ್ಮನ್ ಶೆಪರ್ಡ್ ಅಂದರೆ ಅದು ವರ್ಕಿಂಗ್ ಡಾಗ್. ವರ್ಕಿಂಗ್ ಡಾಗ್ ಅಂತಂದರೆ ಇದು he should be fearless, ಅವ್ನು ಅಂಜ್ಕೊಳ್ಬಾರ್ದು. ಹಾಂ, ಬರೇ ಪ್ರೀತಿ ಮಾಡಿ ಮನೇಲಿ ಅಂಜ್ಕೊಂಡು ಕುಂತ್ರೆ ಅದಕ್ಕೆ ವರ್ಕಿಂಗ್ ಡಾಗ್, ಇದು ಗಾರ್ಡಿಂಗ್ ಡಾಗ್ ಅನ್ನಲ್ಲ. ಸೊ ಇದೊಂದು ಕಂಪ್ಲೀಟ್ ಪ್ಯಾಕೇಜ್. ಸೊ ನಿಮ್ಮ ಮಕ್ಕಳು ಒಂದಿಗೆ ನಿಮ್ಮ ಕೂಡ ಜಾಗಿಂಗ್ ಹೋಗಂದ್ರೂ ಮಾರ್ನಿಂಗ್ ಎದ್ದು ಹೋಗಬೇಕು. ಯಾರ್ದಾರು ಸ್ನಿಫಿಂಗ್ ಮಾಡಿ ಕಳ್ಳರಿಗೆ ಹಿಡಿಬೇಕಂದ್ರೆ ಪೊಲೀಸ್ರು ಇದರಲ್ಲೇನು ಮಿಲಿಟ್ರಿದಲ್ಲೇನು ವರ್ಕ್ ಆಗುತ್ತೆ. ಮನೇಲಿ ಇಟ್ಕೊಂಡು ಆ್ಯಸ್ ಒಂದು ಪೆಟ್ ಆಗಿನೂ ಒಂದು ಪ್ರೀತಿಯಿಂದ ನಿಮ್ಗೆ ಈಗರ್ ಟು ಪ್ಲೀಸ್ ಮಾಡ್ತಾ ಇರುವಂಥ ಒಂದು breed German shepherd sir.
Sir, ಈಗ ಬ್ಲ್ಯಾಕ್ ಜರ್ಮನ್ ಶೆಫರ್ಡ್ ಬಗ್ಗೆ ಹೇಳಿ ಸರ್. ಇದು
ಬ್ಲ್ಯಾಕ್ ಜರ್ಮನ್ ಶೆಪರ್ಡ್ ತುಂಬ ಕ್ರೇಜ್ ಅಲ್ಲಿದೆ ಈಗ ಸದ್ಯ. ಇವನು ಬಂದುಬಿಟ್ಟು ಕ್ರೊಯೇಷಿಯನ್ ಚಾಂಪಿಯನ್ ಆಲ್ರೆಡಿ. ಆಮೇಲೆ ಇವ್ರ ತಂದೆ ಬಂದುಬಿಟ್ಟು ವರ್ಲ್ಡ್ ನಂಬರ್ ಟೂ, ಅವನ ಹೆಸರು ಮಾರ್ಸೆಲೋ ಅಂತ. ನಮ್ಗೆ ಪಪ್ಪೀಸ್ ಎಲ್ಲ ತುಂಬ ಲೈಕ್ ಮಾಡಿ ತೊಗೊತಾ ಇದ್ದಾರೆ ಸರ್ ಎಲ್ಲರೂ. ಲಾಸ್ಟ್ ಸ್ಯಾಟರ್ಡೆ ಸಂಡೇನೇ ನಮ್ಮದು ಇವನೇ ಕಾಶ್ಮೀರಕ್ಕೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಮೂರು ರಿಂಗಲ್ಲಿ ಲಾಂಗ್ ಏರಲ್ಲಿ ಇವನು ಬೇರೆ ಯಾರಿಗೂ ಬಿಟ್ಟು ಕೊಡಲಿಲ್ಲ. So he was the first place, best of the breed ಅಂತ ಮೂರು ರಿಂಗ್ ಇದ್ದು ಮೂರು ರಿಂಗಲ್ಲಿ ಇವನೇ ಗೆದ್ದಿರೋದು.
ಯಾವ್ಯಾವ ಫುಡ್ ಕೊಡ್ತಾ ಇದ್ದೀರಾ ನೀವು?
ಸರ್ ನಮ್ಮದು ಡಾಗ್ ನಾವು ಎಲ್ಲದಕ್ಕೂ ನಾವು ರೆಡಿ ಮಾಡ್ಕೊಂಡಿದ್ದೇವೆ ಇವ್ರನ್ನ. ಮೊಸರು ಅನ್ನ ಹಾಕಿದ್ರು ತಿನ್ಕೊತಾವೆ, ಚಿಕನ್ ಹಾಕಿದ್ರು ತಿಂತಾವೆ, ಡಾಗ್ ಫುಡ್ ಹಾಕಿದ್ರು ತಿನ್ಕೊತಾವೆ. ಎಲ್ಲದಕ್ಕೂ ಈಗ ಅಡ್ಜಸ್ಟ್ ಆಗಿಬಿಟ್ಟಿದ್ದಾವೆ ಸರ್ ಇವು.
ಸರ್, ಮೇಂಟೆನೆನ್ಸು ಮತ್ತು ಗ್ರೂಮಿಂಗ್ ಎಲ್ಲ ಯಾವ ಥರ ಮಾಡಬೇಕಿದು ಜರ್ಮನ್ ಶೆಫರ್ಡಿಗೆ?
ನಾರ್ಮಲಾಗಿ ಸಿಕ್ಸ್ ಮಂತ್ಸಿಗೆ ಒಂದ್ಸರಿ ಶೆಡ್ಡಿಂಗ್ ಮಾಡೇ ಮಾಡುತ್ತೆ ರೀ. ಅದು ಶೆಡ್ಡಿಂಗ್ ಮಾಡ್ತಾ ಇರುತ್ತೆ, ಅಂದರೆ ಕೂದಲು ಉದುರ್ತಾನೆ ಇರ್ತವೆ. ಸೊ ಉದುರ್ತಾ ಇರ್ಬೇಕಾದ್ರೆ ಅವನ್ನ ಗ್ರೂಮ್ ಮಾಡಿ ಹಿಂಗೆ ಕೂದಲ ತೆಗಿತಾ ಇರ್ಬೇಕು. ಈಗ ನೋಡ್ರಿ, ಇವಂದೇನು ಕೂದಲ ಬರ್ತಾ ಇಲ್ಲ. ವೇರಾಸ್ ಒಂದಿಷ್ಟು ಈಗ ಶೆಡ್ಡಿಂಗ್ ಇತ್ತಂತಂದ್ರೆ ಈ ಕೂದಲು ಉದುರ್ತಾನೆ ಇರ್ತವೆ. ಸೊ ಅದನ್ನು ಬ್ರಷ್ ಮಾಡ್ತಾ ಇದ್ದರೆ ಕೂದಲು ಮನೆ ಹೊರಗನೆ ಉದುರ್ತವೆ.
ಜರ್ಮನ್ ಶೆಫರ್ಡ್ನ ಆಯ್ಕೆ ಹೇಗೆ ಮಾಡಬೇಕು?
ಯಾವುದು ದಪ್ಪ ಕಾಣುತ್ತೆ, ಚಂದ ಕಾಣುತ್ತೆ, ಅದನ್ನು ಕಸ್ಟಮರ್ ಬೇಗನೆ ಪಿಕ್ ಮಾಡ್ಕೊಂಡ್ಬಿಡ್ತಾರೆ. ಆದರೆ ಕ first of all German shepherd ತುಂಬ ಚಿಕ್ಕದಿದ್ದಾಗ ದಪ್ಪಿದ್ರೆ ಅದು ಲೆಗ್ಸ್ ಮೇಲೆ ತುಂಬ ವೇಟ್ ಬಿದ್ದುಬಿಡುತ್ತೆ. ಆ ವೇಟ್ ಬೀಳೋದ್ರಿಂದ ಅದ್ರ ಕಾಲು ನಾಲ್ಕು ಕಾಲು ವೀಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಯಾವತ್ತೂ ಪಪ್ಪಿ ಹುಡ್ಡಲ್ಲಿ ತೆಳ್ಳಗಿರ್ಬೇಕು, ತೆಳ್ಳ ತೆಳ್ಳಗಿರ್ಬೇಕು ಅಂದ್ರೆ ಓಡಾಡ್ತಾ ಇರಬೇಕು, ಆ್ಯಕ್ಟಿವ್ ಆಗಿರಬೇಕು. ಎಷ್ಟು ಆ್ಯಕ್ಟಿವ್ ಇರುತ್ತೆ ಅಷ್ಟು ಅದು ಒಳ್ಳೆ ಪಪ್ಪಿ, ಹೆಲ್ದಿ ಪಪ್ಪಿ ಅಂತ ನೀವು ಅನ್ಕೋಬೋದು. ಎರಡನೇದಂದರೆ <clears throat> ಮೇಲ್ ತೊಗೊತಾ ಇದ್ದರೆ ಟೆಸ್ಟಿಕಲ್ ಎಲ್ಲ ಟೆಸ್ಟಿಕಲ್ ಡಿಸೆಂಡ್ ಆಗಿದೆ ಅಲ್ಲೋ ಚೆಕ್ ಮಾಡ್ಕೊಂಡೇ ತೊಗೋಬೇಕು. ಮೂರನೇದು, ಯಾರು ಬೇಕಾದ ಹತ್ರ ತೊಗೊಂಡ್ರು ದಯವಿಟ್ಟು ಬ್ರೀಡರ್ ಹತ್ರ ಹೋಗೇನೆ ತಾಯಿ ಇದ್ದಾಳ, ಹಾಲು ಕುಡಿತಾ ಇದೆಯಲ್ಲೋ ನೋಡಿಕೊಂಡು ಅವ್ರ ಹತ್ರನೇ, ಯಾರ ಹತ್ರ ಪಪ್ಪೀಸ್ ಆಗಿರುತ್ತೆ ಅವ್ರ ಹತ್ರನೇ ತೊಗೊಳ್ಳೋದು ಒಳ್ಳೆಯದು. ಅದು ಎಸ್ಪೆಷಲಿ ತಂದೆ ತಾಯಿ ಎರಡು ಅವ್ರ ಹತ್ರನೇ ಇದ್ದರೆ ನಿಮಗೊಂಥರ ಗ್ಯಾರಂಟಿ. ನಮ್ಮ ಹತ್ರ ಏನಂತಂದರೆ ಒಂದು ಕಸ್ಟಮರ್ಗೆ ಬೇಕಾಗಿರೋದು ಇಂಪೋರ್ಟ್ಸ್ ಬೇಕಂತ ಇರ್ತಾರೆ, ಇಂಪೋರ್ಟ್ ಇದ್ದಾವೆ, ಅದರದ್ದೇ ಮರಿಗಳು ಸಿಗ್ತಾವೆ. ಎರಡನೇದು ತಾಯಿಗಳು ಎಲ್ಲ ಇಂಪೋರ್ಟ್ ಅಥವಾ ಇರುತ್ತೆ ಅಥವಾ ಇಂಪೋರ್ಟ್ ಡಾಟರ್ಸ್, ಇಂಪೋರ್ಟ್ ಮಕ್ ಮಗಳೇ ಇರ್ತಾಳೆ. ಮೂರನೇದು ನಮ್ಮ ಹತ್ರ ನಮ್ಮ ಕೆನಲಲ್ಲಿ ಎಲ್ಲ ಚಾಂಪಿಯನ್ ಡಾಗ್ಸನ್ನೇ ಇದ್ದಾವೆ, ವರ್ಲ್ಡ್ ಚಾಂಪಿಯನ್ ತಳಿನೇ ಇರುತ್ತೆ. ಮೂರನೇದು ನಾವು ಏನು ಬ್ರೀಡಿಂಗ್ ಮಾಡ್ತೀವಿ, ನಾವು ಭಾಳ ಹೆಲ್ತ್ ಕಾನ್ಷಿಯಸ್ ಬ್ರೀಡಿಂಗ್ ಮಾಡ್ತೀವಿ. ಅಂದರೆ ಮರಿಗಳಲ್ಲಿ ಯಾವುದೇ ರೀತಿ ಜೆನೆಟಿಕ್ ಪ್ರಾಬ್ಲಮ್ ಬರಬಾರ್ದು ಅಂಥೇಳಿ ನಾವು ಬ್ರೀಡಿಂಗ್ ಮಾಡ್ತೀವಿ. ನಾಲ್ಕನೇದು ಏನಂತಂದರೆ ನಮ್ಮ ಪಪ್ಪೀಸಲ್ಲಿ ಯೂಶ್ವಲಿ ಹಿಂಗೆ ಡಲ್ ಹೆಡ್ ಇರೋದು ಕಷ್ಟ, ಜೆನೆಟಿಕ್ ಪ್ರಾಬ್ಲಮ್ ಬರೋದು ಭಾಳ ಕಡಿಮೆ, rare to rare, rarest of the rarest. ಆದರೆ ಆ ಥರ ಬಂದ್ರೂ ನಾವೇನು ಮಾಡ್ತೀವಿ, ನಮ್ದು ಗ್ಯಾರಂಟಿ ಕೊಡ್ತೀವಿ. ಈ ಥರ ಪಪ್ಪಿಗೆ ಏನಾದ್ರು ಟೆಸ್ಟಿಕಲ್ ಬರಲಿಲ್ಲ, ಬ್ರೀಡಿಂಗ್ದಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂದರೆ ರೀಪ್ಲೇಸ್ಮೆಂಟು ಕೊಡ್ತೀವಿ. ಮತ್ತು ಪಪ್ಪೀಸ್ ಎಲ್ಲ ಪ್ರೀ ಬುಕ್ಕಿಂಗ್ ಆಗಿಬಿಡುತ್ತೆ ಥ್ರೂ ಔಟ್ ಇಂಡಿಯಾ ಮತ್ತು ಶ್ರೀಲಂಕಾ, ಅಲ್ಲೇ ಇಲ್ಲಿಂದ ಎಲ್ಲ ಕಡೆಂತ್ರೂ ನಮಗೆ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡ್ಬಿಡ್ತಾರೆ ಮೊದಲೇ. ಅಂದರೆ ಈಗ ನೆಕ್ಸ್ಟ್ ಮಂತ್ ಅಥವಾ ಇನ್ನು ಮೂರು ತಿಂಗಳು ಬಿಟ್ಟು ಮರಿ ಹಾಕೋದಿದೆ ಅಂತಂದರೆ ಈಗನೇ ನಮಗೆ ಬುಕ್ಕಿಂಗ್ ಕೊಟ್ಬಿಡ್ತಾರೆ. ಸೊ ಅದಕ್ಕೆ ನಾವು ಅಂಥ ಕಸ್ಟಮರ್ಸ್ಗೆ ಅಷ್ಟೇ ನಾವು ಪ್ರಯಾರಿಟಿ ಕೊಡ್ತೇವೆ. ಆಮೇಲೆ ನಾವು continuously throughout the year breeding ಮಾಡಲ್ಲ. ನಮ್ಮ ಕಡೆ ಆಲ್ the time puppies ಇರಲ್ಲ. ಈಗ ಸದ್ಯ ನೀವು ಇಲ್ಲಿದ್ದೀರಾ, ನಮ್ಮ ಕಡೆ ಒನ್ ಪಪ್ಪಿನೂ ಇಲ್ಲ. ಸೊ ನಮ್ಮ ಹತ್ರ ಪಪ್ಪಿ ಇರೋದು ಭಾಳ ಕಡಿಮೆ, ಯಾಕಂದರೆ ನಾವು ಕ್ವಾಲಿಟಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೇವೆ. ಸೊ ಅದಕ್ಕೆ ಲಿಮಿಟೆಡ್ ಬ್ರೀಡಿಂಗ್ ಮಾಡ್ತೀವಿ, ನಂಬರ್ ಒನ್ ಕ್ವಾಲಿಟಿ ಡೆಲಿವರ್ ಮಾಡ್ತೇವೆ ಸರ್ ನಾವು. ಸೊ ನಂದು ಎಜೆಂಡಾ ಏನಂತಂದರೆ ಒಳ್ಳೆ quality dogs at a reasonable price ಜನರ ಹತ್ರ ಮುಟ್ಸೋನು ಅಂತೇಳಿ ನನ್ನೊಂದು ಎಜೆಂಡಾ ಮಾಡ್ಕೊಂಡಿದ್ದೀನಿ ಸರ್ ನಾನು.